KARKALA ತಾಲೂಕಿನ ಅಜೆಕಾರಿನಿಂದ ಹದಿನಾರು ಕಿಲೋಮೀಟರ್ ದೂರದ ಮುದ್ರಾಡಿಯಲ್ಲಿದೆ ನಾಲ್ನೂರ ಐವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರುವ ದೇವಿಯ ಕ್ಷೇತ್ರ. ಸುಮಾರು ಐವತ್ನಾಲ್ಕು ವರ್ಷಗಳಿಂದ ಆ ಊರಿಗಿದೆ ದೇವಿಯ ಅಭಯ. ಅಲ್ಲಿಯ ಮುಖ್ಯಸ್ಥರು ಹೇಳುವಂತೆ ಜನರ ಇಚ್ಛೆಗಳನ್ನ ಪೂರೈಸುತ್ತದೆಯಂತೆ ಆ ಅಭಯ ಗಂಟೆ. ನಂದಿಕೇಶ್ವರ, ಕಾರ್ಣಿಕ ದೈವ ಕೊರಗಜ್ಜ, ನಾಗನಗುಡಿ, ಕೋಟಿ ಚೆನ್ನಯ್ಯ, ಮಾಯಂದಲಮ್ಮ ಶಕ್ತಿಗಳನ್ನೊಳಗೊಂಡ ಆ ಕ್ಷೇತ್ರದ ಬಗ್ಗೆ ಅಲ್ಲಿಯ ಜನರ ಮಾತೇನು?
ಭಕ್ತರ ಎಣ್ಣಿನಂಚಿತ್ತನೆ ಎಡ್ಡೆ ಕೆಲಸನ ಅಪ್ಪೆ ಆದಿಶಕ್ತಿ ನಂದಿಕೇಶ್ವರೇ ಮಲ್ಪಾದ ಕೊರಿಯರಿಗೆ ಅಂದು ಪಣ್ಪಾನ ಬಾರ ದಿನ.
ಮುದ್ರಾಡಿ ಆದಿಶಕ್ತಿ ದೇವರ ಅನುಗ್ರಹವನ್ನು ಬೇಡ್ತಾ ಇಲ್ಲಿಯ ಇತಿಹಾಸ ಪುರಾಣ ಹೇಳುವುದಿದ್ದರೆ ಬಹುಶಃ ಅದು ಒಂದು ದಿವಸ ಹೇಳುವಂತಹ ವಿಚಾರಗಳಿವೆ. ನಾಟಕದೂರು ಅನ್ನುವಂತಹ ಹೆಸರೇ ಹೆಸರಿಂದ ಖ್ಯಾತಿಯಾಗಿದೆ ನಮ್ಮ ರಾಜ್ಯದಲ್ಲಿ. ಈ ಆದಿಶಕ್ತಿ ಅನುಗ್ರಹ ಮತ್ತು ಇಲ್ಲಿಯ ಹಿನ್ನೆಲೆ ನೋಡಲಿಕ್ಕೆ ಹೋದರೆ ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಈಗಿನ ಧರ್ಮದರ್ಶಿ ಧರ್ಮಯೋಗಿ ಸುಕುಮಾರ್ ಅವರು ಈಗ ಇದರ ಧರ್ಮದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ಹಿಂದಿನ ಧರ್ಮದರ್ಶಿ ಎಲ್ರಿಗೂ ಗೊತ್ತಿರುವಂತಹ ಧರ್ಮಯೋಗಿ ಮೋಹನ್ ಅವರು ಇಲ್ಲಿಯ ಬಗ್ಗೆ ಹಲವಾರು ಕನಸನ್ನು ಅವರು ಕಂಡವರು. ನಮಗೆಲ್ಲ ಗೊತ್ತಿರುವ ಹಾಗೆ ಮೋಹನ್ ಧರ್ಮಯೋಗಿಯವರು ಈ ಮುದ್ರಾಡಿಗೆ ಬರುವ ಮೊದಲು ಇದೊಂದು ದೊಡ್ಡ ಅರಣ್ಯ ಪ್ರದೇಶ, ಈಗಲೂ ಸಹ ಇದು ಕಾಡು ಅಭಯಾರಣ್ಯಕ್ಕೆ ಸಂಬಂಧಪಟ್ಟಂತಹ ಕಾಡು ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಬಹುಶಃ ಒಂದು ನಲವತ್ತು ಐವತ್ತು ವರ್ಷಗಳ ಇತಿಹಾಸ ಹಿನ್ನೆಲೆ ನೋಡಲಿಕ್ಕೆ ಹೋದರೆ ಇಲ್ಲಿ ಹುಲಿ ಕುಳಿತುಕೊಳ್ಳುವಂತಹ ಇದು ಜಾಗ ಆಗಿತ್ತು. ಮನುಷ್ಯರು ಹಗಲಿನಲ್ಲಿ ಓಡಾಡಲಿಕ್ಕೆ ಸಹ ಹಿಂದೆ ಮುಂದೆ ಭಯ ಭೀತಿಯನ್ನು ಪಡ್ತಾ ಇರುವಂತಹ ಇದು ಜಾಗ. ಆದರೆ ಧರ್ಮಯೋಗಿ ಮೋಹನ್ ಅವರು ಈ ಕ್ಷೇತ್ರಕ್ಕೆ ಬಂದು ಈ ಆದಿಶಕ್ತಿಯನ್ನು ಇಲ್ಲಿ ಪುನರ್ಸ್ಥಾಪಿಸಿ ಇದೀಗ ಕಳೆದ ಮೂರು ವರ್ಷಗಳಿಂದ ಇಲ್ಲಿಯ ಪುನಃ ಜೀರ್ಣೋದ್ಧಾರ ಕೆಲಸಗಳು ಆಗಿ ಬಹಳಷ್ಟು ಧಾರ್ಮಿಕ ಕೆಲಸಗಳನ್ನು ಕೆಲಸಗಳು ಇಲ್ಲಿ ಆಗ್ತಿವೆ. ಅವರ ಕನಸು ಆಮೇಲೆ ಬ್ರಹ್ಮ ಬೈದರ್ಕಳ ಗರಡಿಯನ್ನು ಮಾಡಿದರು, ನಾಗಸ್ಥಾನವನ್ನು ಮಾಡಿದರು, ನಂದಿಕೇಶ್ವರ ದೇವಸ್ಥಾನವನ್ನು ಅವರು ಪುನರ್ ಪ್ರತಿಷ್ಠಾಪನೆ ಮಾಡಿದರು. ಇದರ ಹಿನ್ನೆಲೆ ಈಗ ನಮ್ಮ ಊರು ಊರುಗಳಲ್ಲಿ ಮುದ್ರಾಡಿಯ ಈ ಆದಿಶಕ್ತಿ ದೇವಸ್ಥಾನ, ನಂದಿಕೇಶ್ವರ ದೇವಸ್ಥಾನ, ಬ್ರಹ್ಮ ಬೈದರ್ಕಳ ಈ ಗರಡಿಯ ಬಹಳ ಪ್ರಸಿದ್ಧಿಯನ್ನು ಪಡಿತಾ ಇರೋದು ನಮಗೆಲ್ಲರಿಗೂ ಸಂತೋಷ ಕೊಡುವಂತಹ ವಿಚಾರ. ದೂರ ದೂರಗಳ ಊರುಗಳಿಂದ ಇಲ್ಲಿ ಭಕ್ತಾಭಿಮಾನಿಗಳು ಬಂದು ಅವರ ಇಷ್ಟಾರ್ಥವನ್ನು ನಡೆಸಿಕೊಂಡು ಕೊಳ್ತಾ ಇದ್ದಾರೆ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕೊರಗಜ್ಜನ ಕ್ಷೇತ್ರ ಸಹ ಇಲ್ಲಿ ಖ್ಯಾತಿಯನ್ನು ಪ್ರಸಿದ್ಧಿಯನ್ನು ಪಡಿತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ.
ಅಭಯಹಸ್ತೆ ಆದಿಶಕ್ತಿ ಶ್ರೀ ಕ್ಷೇತ್ರ ಮುದ್ರಾಡಿ ಹಾಗೂ ನಂದಿಕೇಶ್ವರ ದೇವಸ್ಥಾನ, ಬ್ರಹ್ಮಬೈದರ್ಕಳ ಗರಡಿ ಹಾಗೂ ಧರ್ಮದೇವತೆಗಳ ಕ್ಷೇತ್ರ ಈ ನಾಟಕದೂರಿನ ಅಭಯಹಸ್ತೆ ಆದಿಶಕ್ತಿ. ಇಲ್ಲಿರುವ ದೇವರುಗಳು ವಿಘ್ನೇಶ್ವರ, ನಾರಾಯಣಗುರು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ನವಗ್ರಹ ದೇವತೆ, ಆಂಜನೇಯ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ, ತುಳಸಿ ಮಹಾಲಕ್ಷ್ಮಿ, ನಂದಿಕೇಶ್ವರ, ನಾಗರಾಜ, ಅಭಯಹಸ್ತೆ ಆದಿಶಕ್ತಿ. ಅಭಯಹಸ್ತೆ ಆದಿಶಕ್ತಿ ಅಭಯ ತೋರಿಸಿದಂತೆ ಭಕ್ತರ ಕಷ್ಟಗಳನ್ನು ನಿವಾರಿಸುತ್ತಾ ಕ್ಷೇತ್ರದಲ್ಲಿ ಹಲವಾರು ರೀತಿಯ ಪೂಜೆಗಳನ್ನು ಪಡೆದುಕೊಳ್ತಾ ಇದ್ದಾಳೆ. ಅಭಯಹಸ್ತೆ ಆದಿಶಕ್ತಿ ಕ್ಷೇತ್ರದಲ್ಲಿ ಭಕ್ತರು ತಮ್ಮ ಕಷ್ಟಗಳನ್ನು ತೋಡಿಕೊಂಡಾಗ ಅದರ ನಿವಾರಣೆಯನ್ನು ತಾಯಿ ನೆರವೇರಿಸ್ತಾ ಬರ್ತಾ ಇದ್ದಾಳೆ. ನವರಾತ್ರಿಯಲ್ಲಿ ಹತ್ತು ದಿನಗಳ ನವರಾತ್ರಿ ಪೂಜೆ ಹಾಗೂ ಏಪ್ರಿಲ್ ಹತ್ತು, ಹನ್ನೊಂದು, ಹನ್ನೆರಡರಂದು ಮೂರು ದಿನಗಳ ಉತ್ಸವ ಇಲ್ಲಿ ನಡೆಯುತ್ತದೆ. ಈ ಉತ್ಸವದಲ್ಲಿ ಹತ್ತನೇ ತಾರೀಕಿನಂದು ಕೊಡಮಣಿತಾಯ, ಕುಕ್ಕಿನಂತಾಯ, ಧರ್ಮರಸು, ಪಿಲಿಚಾಮುಂಡಿ ಕೋಲ ಜರುಗ್ತದೆ ಮತ್ತು ಬ್ರಹ್ಮಬೈದರ್ಕಳಿಗೆ ಅಗೆಲು ಸೇವೆ ನಡೀತದೆ. ಹನ್ನೊಂದನೇ ತಾರೀಕಿನಂದು ಬ್ರಹ್ಮಬೈದರ್ಕಳು ಮತ್ತು ಮಾಯಂದಾಲಮ್ಮ ಜೋಗಿ ಪುರುಷ ನೇಮ ಜರುಗ್ತದೆ. ಅಷ್ಟೇ ಅಲ್ಲದೆ ಹನ್ನೆರಡನೇ ತಾರೀಕಿನಂದು ಎಲ್ಲ ಧರ್ಮದೈವಗಳು ಮೈಸಂದಾಯ, ರಕ್ತೇಶ್ವರಿ, ಧೂಮಾವತಿ, ಬಂಟ, ಕಲ್ಕುಡ ಕಲ್ಲುರ್ಟಿ, ಪಟ್ಟದ ಪಂಜುರ್ಲಿ, ಜಾಲ ಬೈಕಡ್ದಿ, ಕೊರಗಜ್ಜ, ಗುಳಿಗೆ ಚೌಂಡಿ ಕೋಲಗಳು ನಡೆಯುತ್ತವೆ. ಈ ಮೂರು ದಿನಗಳು ದೇವಸ್ಥಾನದ ಉತ್ಸವ ಹಾಗೂ ನವರಾತ್ರಿ ಉತ್ಸವ, ರಾಘವೇಂದ್ರ ದಿನಾಚರಣೆ, ಈ ಎಲ್ಲ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಪ್ರತಿ ಶುಕ್ರವಾರದಂದು ಯಾರು ಬಂದಿಲ್ಲಿ ಪಟ್ಟದಲ್ಲಿ ಪ್ರಸಾದ ಪಡೆಯುತ್ತಾರೋ ಅವರ ಕಷ್ಟಗಳು ನಿವಾರಣೆ ಆಗುತ್ತವೆ. ಅಷ್ಟೇ ಅಲ್ಲದೆ ಪ್ರತಿ ಸಂಕ್ರಾಂತಿ ದಿನದಂದು ಅಭಯಹಸ್ತೆ ಆದಿಶಕ್ತಿಯ ದರ್ಶನ ನನ್ನ ತಮ್ಮನಾದಂಥ ಸುಧೀಂದ್ರ ಮೋಹನಿಯವರು ಮಾಡ್ತಾರೆ. ನಮ್ಮ ಅಮ್ಮ ಕಲ್ಲುರ್ಟಿ ದರ್ಶನವನ್ನು ಮಾಡ್ತಾರೆ. ಕಷ್ಟಕ್ಕೆ ಯಾರು ತಮ್ಮ ಕಷ್ಟಗಳನ್ನು ನಿವಾರಣೆಗೆ ಇಲ್ಲಿ ಬರ್ತಾರೋ ಅವರ ಕಷ್ಟಗಳನ್ನೆಲ್ಲ ಶ್ರೀ ಕ್ಷೇತ್ರದಲ್ಲಿ ತಾಯಿ ನಂದಿಕೇಶ್ವರ ನಿವಾರಣೆ ಮಾಡಿ ಅವರಿಗೆ ಶಾಂತಿ ಸಮಾಧಾನವನ್ನು ಕೊಡ್ತಾರೆ. ಇದೊಂದು ವಿಶೇಷ ಅಭಯ ಗಂಟೆ. ಈ ಅಭಯ ಗಂಟೆ, ಈ ಗಂಟೆಯ ಬಳಿ ಬಂದು ದೇವಸ್ಥಾನದ ಅಭಯಹಸ್ತೆ ಆದಿಶಕ್ತಿಯ ಮೇಲ್ಗಡೆ ಇರುವಂಥ ಮುಗುಳಿಯನ್ನು ನೋಡಿ ನಾವು ಭಕ್ತಿಯಿಂದ ನಮ್ಮ ಯಾವುದೇ ಒಂದು ಕೆಲಸ ಆಗ್ಬೇಕಂತ ಪ್ರಾರ್ಥನೆ ಮಾಡಿ ನಾವು ಈ ಗಂಟೆಯನ್ನು ಮೂರು ಸಲ ಬಾರಿಸಿದ್ರೆ ನಲವತ್ತೆಂಟು ದಿನದೊಳಗೆ ಅವರು ಎಣಿಸಿದಂಥ ಆ ಕೆಲಸ ಖಂಡಿತವಾಗಿ ಅಭಯಹಸ್ತೆ ಆದಿಶಕ್ತಿ ಮಾಡಿಕೊಡ್ತಾಳೆ. ಅಭಯಹಸ್ತೆ ಆದಿಶಕ್ತಿ ಶ್ರೀ ಕ್ಷೇತ್ರ ಮುದ್ರಾಡಿಯಲ್ಲಿ ನಂದಿಕೇಶ್ವರ ದೇವಸ್ಥಾನ ಇದೆ. ಈ ನಂದಿಕೇಶ್ವರ ದೇವಸ್ಥಾನ ಸುಮಾರು ಮುನ್ನೂರು ಮುನ್ನೂರೈವತ್ತು ವರ್ಷಗಳ ಹಿಂದೆ ಈ ದೇವಸ್ಥಾನ, ಇಲ್ಲಿ ನಂದಿಕೇಶ್ವರ ದೇವಸ್ಥಾನ ಇತ್ತು. ಇದರ ಅರ್ಚಕರಾಗಿ ನಮ್ಮ ತಂದೆಯವರಾದಂಥ ಧರ್ಮಯೋಗಿ ಮೋಹನ್ ಸ್ವಾಮೀಜಿಯವರು ಇದ್ದಾರೆ ಎಂದು ನಮಗೆ ದೇವ ಪ್ರಶ್ನೆಯಲ್ಲಿ ನಿತ್ಯಾನಂದ ಸ್ವಾಮೀಜಿ ಅವರಿಟ್ಟಂಥ ದೇವ ಪ್ರಶ್ನೆಯಲ್ಲಿ ತಿಳಿದು ಬಂದು ಈ ಕ್ಷೇತ್ರ ನಿರ್ಮಾಣ ಆಯಿತು. ಆ ಸಮಯದಲ್ಲಿ ಆ ಮುನ್ನೂರು ಮುನ್ನೂರೈವತ್ತು ವರ್ಷದ ಹಿಂದೆ ಏನು ಆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಲಿಂಗದೊಟ್ಟಿಗೆ, ಅದನ್ನು ಸ್ವಾಮೀಜಿಯವರು ನಮಗೆ ಕೊಟ್ಟು ಅದನ್ನು ಲಿಂಗದ ಅಡಿಗೆ ಹಾಕಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಈಗ ಎಂಟು ವರ್ಷಗಳು ಆಯಿತು. ಈ ಕ್ಷೇತ್ರವನ್ನು ನಿರ್ಮಾಣ ಮಾಡಿದವರು ನಮ್ಮ ತಂದೆಯವರಾದಂಥ ಧರ್ಮಯೋಗಿ ಮೋಹನ್ ಸ್ವಾಮೀಜಿಯವರು. ಸುಮಾರು ಐವತ್ನಾಲ್ಕು ಐವತ್ತೈದು ವರ್ಷಗಳ ಹಿಂದೆ ಇದು ದೊಡ್ಡ ಕಾಡಾಗಿತ್ತು. ಈ ಕಾಡಿನಲ್ಲಿ ನನ್ನ ತಂದೆ ಮತ್ತು ತಾಯಿ ಕಮಲ ಇವರು ಬಂದು ನೆಲೆ ನಿಂತು ಈ ಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಧರ್ಮಯೋಗಿ ಎಂಬ ಬಿರುದಿನೊಂದಿಗೆ ಈ ಕ್ಷೇತ್ರ ನಿರ್ಮಾಣ ಆಗ್ತಾ ಹೋಯಿತು. ಈ ಎಲ್ಲ ಕ್ಷೇತ್ರಗಳು ನಿರ್ಮಾಣ ಮಾಡಿದ್ದು ಧರ್ಮಯೋಗಿ ಮೋಹನ್ ಸ್ವಾಮೀಜಿಯವರು. ಈ ನಮ್ಮ ಈ ಪ್ರಪಂಚವನ್ನು, ಈ ಕ್ಷೇತ್ರವನ್ನು ಕಟ್ಟಿದವರು ಧರ್ಮಯೋಗಿ ಮೋಹನ್ ಸ್ವಾಮೀಜಿಯವರು. ಅದಕ್ಕಾಗಿ ನಾನು ಆ ಅವರ ಪ್ರತಿಷ್ಠಾಪನೆಯನ್ನೇ ಇಲ್ಲಿ ಮಾಡಿದ್ದೇವೆ. ಯಾಕಂದರೆ ಯಾರು ಕ್ಷೇತ್ರಕ್ಕೆ ಬರ್ತಾರೋ ಮೊದಲು ನಮ್ಮ ತಂದೆಯವರನ್ನು ನೋಡಿ ಆಮೇಲೆ ಮುಂದಿನ ಕ್ಷೇತ್ರ ದರ್ಶನವನ್ನು ಮಾಡಲಿ ಎಂಬ ಯೋಚನೆಯಿಂದ ಇಲ್ಲಿ ಇವರನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಶ್ರೀ ಕ್ಷೇತ್ರದ ಬ್ರಹ್ಮಬೈದರ್ಕಳ ಗರಡಿ. ಆ ಸಮಯದಲ್ಲಿ ತುಳುನಾಡಲ್ಲಿ ಕಲ್ಲಿನಲ್ಲಿ ಆದ ಗರಡಿ ಅಂದರೆ ಇದೆ ಮೊದಲು. ಅಂದರೆ ಒಂದು ನಲವತ್ತು ವರ್ಷ ಆಯಿತು. ನಲವತ್ತು ವರ್ಷದ ಹಿಂದೆ ಈ ಗರಡಿ ಕಲ್ಲಿನಲ್ಲಿ ಕಟ್ಟಲಾಗಿದೆ. ಅಷ್ಟೇ ಅಲ್ಲ, ಇದರ ಕೆಳಗಡೆ ಬ್ರಹ್ಮಗುಂಡದ ಕೆಳಗಡೆ ಇಪ್ ಮೂವತ್ತ ಏಳು ಫೀಟಿನ ಬಾವಿ ಇದೆ. ಬಾವಿ ಮೇಲೆ ಬ್ರಹ್ಮ ಪ್ರತಿಷ್ಠೆ ಮಾಡಿ, ಅಂದರೆ ತುಳುವಿನಲ್ಲಿ ಜಲತೂದು ನೆಲೆಯಾಯಿನಿ ಅಂತ ಹೇಳ್ತಾರೆ. ಈಗ ಈ ಗರಡಿಯನ್ನು ನಾವು ಜೀರ್ಣೋದ್ಧಾರ ಮಾಡಬೇಕೆಂಬ ಯೋಚನೆಯಲ್ಲಿದ್ದೇವೆ. ಈ ಗರಡಿ ಇನ್ನೊಂದು ಕಡೆ ಕ್ಷೇತ್ರದ ಮತ್ತೊಂದು ಎಡಬದಿಗೆ ಬರ್ತದೆ. ಈ ಗರಡಿಯ ಜೀರ್ಣೋದ್ಧಾರವು ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಭಕ್ತರೆಲ್ಲೂ ಸಹಕರಿಸಬೇಕಾಗಿ ವಿನಂತಿಸ್ತಾ ಇದ್ದೆ. ನಾಗ ಸಾನ್ನಿಧ್ಯ ಇದು. ಇದರಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಈ ನಾಗನ ಸೇವೆಯನ್ನು ಮಾಡ್ತಾರೆ. ಕೆಲವರು ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನವರು ಸಹ ಈ ಕ್ಷೇತ್ರಕ್ಕೆ ನಾಗ ನಾಗ ಪ್ರತಿಮೆಯನ್ನು ಕೊಟ್ಟು ಪ್ರತಿಷ್ಠಾಪನೆ, ಆಶ್ಲೇಷ ಬಲಿ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಯಾರಿಗೆ ಸಂತಾನ ಇಲ್ಲ ಅವರು ಕೂಡ ಇಲ್ಲಿ ಪ್ರಾರ್ಥನೆ ಮಾಡಿ ನಾಗ ಪ್ರತಿಷ್ಠೆಯನ್ನು ಮಾಡಿ ಸಂತಾನ ಪಡ್ಕೊಂಡಿದ್ದಾರೆ. ಹಾಗೂ ಪ್ರತಿ ನಾಗರ ಪಂಚಮಿಯಂದು ಇಲ್ಲಿ ನಾಗ ಸಂದರ್ಶನ ಇದೆ. ನವರಾತ್ರಿಯಲ್ಲಿ ಒಂದು ದಿನ ನಾಗ ಸಂದರ್ಶನ ಇರ್ತದೆ. ಹಾಗೂ ಉತ್ಸವದ ಟೈಮಲ್ಲಿ ಸಹ ನಾಗ ಸಂದರ್ಶನ ಇಲ್ಲಿ ನಡೀತದೆ. ಈ ನಾಗ ಸಂದರ್ಶನವನ್ನು ನನ್ನ ತಮ್ಮನಾದಂಥ ಸುರೇಂದ್ರ ಮೋಹನಿಯವರು ಮಾಡ್ತಾರೆ. ಶ್ರೀ ಕ್ಷೇತ್ರದಲ್ಲಿ ಪಟ್ಟದ ಪಂಜುರ್ಲಿ, ಜಾಲಬೈಕಡ್ದಿ, ಧೂಮಾವತಿ, ಬಂಟ, ಮೈಸಂದಾಯ, ಮಲೆಸಾವಿರ, ತಂತ್ರದೇವತೆ, ಮಂತ್ರದೇವತೆ, ಗುಳಿಗೆ ಚಾಮುಂಡಿ, ಬೊಬ್ಬರಿಯ, ರಕ್ತೇಶ್ವರಿ, ಕಲ್ಕುಡ ಕಲ್ಲುರ್ಟಿ ಹಾಗೂ ಮಾರಿ, ಸ್ಮಶಾನ ಕಾಳಿ, ಕೊರಗಜ್ಜ ಸ್ಥಾನಗಳಿದೆ. ಕಲ್ಕುಡ ಕಲ್ಲುರ್ಟಿ ಇಲ್ಲಿಯ ತುಂಬ ವಿಶೇಷ ದೈವ. ಯಾಕಂದರೆ ತಾವು ಯಾವುದೇ ಕಷ್ಟಗಳನ್ನು ಇಲ್ಲಿ ಬೇಡ್ಕೊಂಡ್ರೂ ಸಹ ಅವರು ಖಂಡಿತವಾಗಿ ಅದಕ್ಕೆ ನಿವಾರಣೆ ನೀಡ್ತಾರೆ. ಅಸೌಖ್ಯದವರು ಬಂದು ಸಹ ಸೌಖ್ಯ ಆಗಿ ಹೋದವರು ತುಂಬ ಜನ ಇದ್ದಾರೆ. ಅವರ ಕಷ್ಟ ಕಾರ್ಪಣ್ಯಗಳನ್ನು ಕಲ್ಲುರ್ಟಿಯಲ್ಲಿ ಹೇಳಿಕೊಂಡಾಗ ಅವರ ಆ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಶ್ರೀ ಕ್ಷೇತ್ರಕ್ಕೆ ಅವರು ಮತ್ತೆ ಬಂದು ಕಲ್ಕುಡ ಕಲ್ಲುರ್ಟಿ ಹತ್ರ ಪ್ರಾರ್ಥನೆ ಮಾಡಿ ಅವರ ಸೇವೆಯನ್ನು ಅವರು ನೀಡಿ ಹೋಗಿದ್ದುಂಟು.